ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ಅಮೃತದಂತಹ ರುಚಿಕರವಾದ ಹಲಸಿನ ಹಣ್ಣಿನ ಪಾಯಸ ಹೇಗೆ ಮಾಡುವುದು ಅಂತ ನೋಡುವ. ಈಗ ಹಲಸಿನ ಹಣ್ಣನ್ನು ಕಟ್ ಮಾಡಿಕೊಳ್ತಾ ಇದ್ದೇನೆ. ಗಟ್ಟಿ ಸೊಳೆಯ ಹಲಸಿನ ಹಣ್ಣಾದರೆ ಒಳ್ಳೆಯದು, ಸೊಳೆ ಸ್ವಲ್ಪ ದಪ್ಪ ಇದ್ದರೆ ಇನ್ನೂ ಒಳ್ಳೆಯದು. ಇದು ನೋಡಲಿಕ್ಕೆ ಹೇಗೆ ಕಲರ್ಫುಲ್ ಆಗಿದೆಯೋ ತಿನ್ನಲಿಕ್ಕೆ ಕೂಡ ಅಷ್ಟೇ ರುಚಿ ಇದೆ. ತುಂಬ ಸಿಹಿಯಾದ ಹಣ್ಣು ಇದು. ಕಟ್ ಮಾಡಿದಂತಹ ತುಂಡುಗಳಿಂದ ಸೊಳೆಗಳನ್ನು ಬೇರ್ಪಡಿಸಿಕೊಳ್ತಾ ಇದ್ದೇನೆ. ಈಗ ಹಲಸಿನ ಬೀಜವನ್ನು ಕಸವನ್ನೆಲ್ಲ ಸಪರೇಟ್ ಮಾಡಿಕೊಂಡು ನೋಡಿ, ಹಣ್ಣನ್ನು ಈ ರೀತಿಯಾಗಿ ಕ್ಲೀನ್ ಮಾಡಿ ಇಟ್ಟುಕೊಂಡಿದ್ದೇನೆ. ಇದನ್ನೀಗ ಕಾವಲಿಗೆ ಸಟ್ಟುಗಿನ ಸಹಾಯದಿಂದ ಈ ಥರ ಕೊಚ್ಚಿಕೊಳ್ತಾ ಇದ್ದೇನೆ. ಹೀಗೆ ಕಟ್ ಮಾಡಿದರೆ ಪೀಸ್ಗಳೆಲ್ಲ ಒಂದೇ ರೀತಿಯಾಗಿ ಬರ್ತದೆ. ತುಂಬ ಬೇಗನೆ ತುಂಬ ಸುಲಭವಾಗಿ ಈ ಥರ ಮಾಡಿಕೊಡ್ಬೋದು. ಸ್ವಲ್ಪ ದಪ್ಪ ಸೊಳೆ ಇರುವ ಹಣ್ಣನ್ನಾದರೆ ಮಿಕ್ಸಿ ಜಾರಿಗೆ ಹಾಕಿಕೊಂಡು ಜಸ್ಟ್ ತಿರುಗಿಸಿ ಕೊಚ್ಚಿಕೊಳ್ಳಲಿಕ್ಕೆ ಕೂಡ ಆಗ್ತದೆ. ಇದೀಗ ತುಂಬ ಚಿಕ್ಕಕ್ಕೆ ಕೊಚ್ಚಿಕೊಂಡಾಗಿದೆ. ಹೀಗೆ ಕೊಚ್ಚಿಕೊಂಡ್ರೆ ಎಲ್ಲ ಪೀಸ್ಗಳು ಒಂದೇ ರೀತಿಯಾಗಿರ್ತದೆ ನೋಡಿ. ಈಗ ಇದನ್ನು ಒಂದು ಪಾತ್ರೆಗೆ ಹಾಕಿಕೊಳ್ತಾ ಇದ್ದೇನೆ. ಒಂದೆರಡು ಗ್ಲಾಸು ನೀರನ್ನು ಕೂಡ ಹಾಕಿಕೊಂಡು ಇದನ್ನೀಗ ಬೇಯಿಸಿಕೊಳ್ಬೇಕು. ಹಲಸಿನ ಹಣ್ಣೆಲ್ಲ ಬೇಯಿಸುವಾಗ ಸ್ವಲ್ಪ ದಪ್ಪ ತಳದ ಪಾತ್ರೆಯನ್ನೇ ತೆಕ್ಕೊಳ್ಬೇಕು. ಹದವಾದ ಉರಿಯಲ್ಲಿ ಸೌಟಿನಿಂದ ಹೀಗೆ ತಿರುವಿಕೊಳ್ಳುತ್ತಾ ಬೇಯಿಸಿಕೊಳ್ಬೇಕು. ನೋಡಿ, ಇದೀಗ ಬೆಂದಿದೆ. ಇದಕ್ಕೆ ಇಷ್ಟು ಬೆಲ್ಲವನ್ನು ಸೇರಿಸ್ತಾ ಇದ್ದೇನೆ. ಬೆಲ್ಲವನ್ನು ಕರಗಿಸಿ ಕೂಡ ಸೇರಿಸಿಕೊಳ್ಬೋದು. ನಾನು ಚಿಕ್ಕ ಉರಿಯಲ್ಲೇ ಇಟ್ಟು ಕರಗಿಸಿಕೊಳ್ತಾ ಇದ್ದೇನೆ. ಮಿಕ್ಸಿ ಜಾರಿಗೆ ನೆನೆಸಿದ ಅಕ್ಕಿಯನ್ನು ಹಾಕ್ತಾ ಇದ್ದೇನೆ. ಸ್ವಲ್ಪ ನೀರನ್ನು ಸೇರಿಸಿ ಇದನ್ನೀಗ ನೈಸಾಗಿ ರುಬ್ಬಿಕೊಳ್ತಾ ಇದ್ದೇನೆ. ರುಬ್ಬಿದ ಮಿಶ್ರಣವನ್ನು ಒಂದು ಪಾತ್ರೆಗೆ ಹಾಕಿಕೊಂಡಿದ್ದೇನೆ. ನೋಡಿ, ಈಗ ಬೆಲ್ಲೆಲ್ಲ ಕರಗ್ತಾ ಇದೆ. ಆಗಾಗ ಕೈಯಾಡಿಸ್ತಾ ಇರಬೇಕು. ಇದರಲ್ಲಿ ಒಂದು ಇಡೀ ತೆಂಗಿನಕಾಯಿಯ ತುರಿ ಇದೆ. ಇದನ್ನು ಮಿಕ್ಸಿ ಜಾರಿಗೆ ಹಾಕಿಕೊಳ್ತಾ ಇದ್ದೇನೆ. ಸ್ವಲ್ಪ ನೀರನ್ನು ಸೇರಿಸಿ ನೈಸಾಗಿ ರುಬ್ಬಿಕೊಳ್ಬೇಕು. ಕಾಟನ್ ಬಟ್ಟೆ ಆದ ಕಾರಣ ಸ್ವಲ್ಪ ಒದ್ದೆ ಮಾಡಿಕೊಂಡು ಹೀಗೆ ಸೋಸಿಕೊಳ್ತಾ ಇದ್ದೇನೆ. ಬಟ್ಟೆಯನ್ನು ಸ್ವಲ್ಪ ಒದ್ದೆ ಮಾಡಿಕೊಂಡು ನಂತರ ಹೀಗೆ ಸೋಸಿಕೊಳ್ಳುವುದರಿಂದ ಹಾಲನ್ನು ಬಟ್ಟೆ ಹೀರಿಕೊಳ್ಳುವುದಿಲ್ಲ.
ಇದೀಗ ದಪ್ಪ ತೆಂಗಿನ ಹಾಲನ್ನು ತೆಗೆದು ಇಟ್ಟುಕೊಳ್ತಾ ಇದ್ದೇನೆ. ಇದೇ ರೀತಿ ಪುನಃ ಇದಕ್ಕೊಂದು ಸ್ವಲ್ಪ ನೀರು ಹಾಕಿಕೊಂಡು ಎರಡನೇ ಹಾಲು ಅಥವಾ ನೀರು ಹಾಲನ್ನು ತೆಗೆದು ರೆಡಿ ಮಾಡಿ ಇಟ್ಟುಕೊಂಡಿದ್ದೇನೆ. ಅಕ್ಕಿ ಹಿಟ್ಟು ಕೂಡ ರೆಡಿ ಇದೆ. ಈಗ ಬೆಲ್ಲ ಚೆನ್ನಾಗಿ ಕರಗಿದೆ ನೋಡಿ. ಇದಕ್ಕೀಗ ತೆಂಗಿನ ನೀರು ಹಾಲನ್ನು ಸೇರಿಸ್ತಾ ಇದ್ದೇನೆ. ಇದೀಗ ಸ್ವಲ್ಪ ಕುದಿದಾಗ ಇದಕ್ಕೆ ಅಕ್ಕಿ ಹಿಟ್ಟನ್ನು ಕೂಡ ಸೇರಿಸಿಕೊಳ್ಬೇಕು. ಚಿಕ್ಕ ಸೌಟಿನಲ್ಲಿ 2ರಿಂದ 3 ಸೌಟು ಅಕ್ಕಿ ಹಿಟ್ಟನ್ನು ಸೇರಿಸಿಕೊಂಡಿದ್ದೇನೆ. ಅಕ್ಕಿ ಹಿಟ್ಟನ್ನು ಹೀಗೆ ಹಾಕುವ ಬದಲು ಅಕ್ಕಿ ಹುಡಿಯನ್ನು ತೆಂಗಿನ ನೀರು ಹಾಲಿನಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕೂಡ ಸೇರಿಸಿಕೊಳ್ಬೋದು. ಇದೀಗ ಚೆನ್ನಾಗಿ ಕುದಿಬೇಕು ನೋಡಿ, ಕುದಿಲಿಕ್ಕೆ ಆರಂಭ ಆಗಿದೆ. ಇದಕ್ಕೆ ಈಗ ತೆಂಗಿನ ದಪ್ಪ ಹಾಲನ್ನು ಕೂಡ ಸೇರಿಸಿಕೊಳ್ತಾ ಇದ್ದೇನೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಈ ಪಾಯಸ ಮಾಡಲಿಕ್ಕೆ ಸ್ವಲ್ಪ ಕೆಲಸ ಆದರೂ ಕೂಡ ತಿನ್ನಲಿಕ್ಕೆ ಕೂಡ ಅಷ್ಟೇ ರುಚಿ. ಇದೀಗ ಚೆನ್ನಾಗಿ ಕುದಿಬೇಕು. ಬೆಲ್ಲ ಹಾಕಿ ಮಾಡುವಂತಹ ಯಾವುದೇ ಪಾಯಸಕ್ಕೂ ಚಿಟಕಿ ಉಪ್ಪನ್ನು ಸೇರಿಸ್ತೇನೆ. ಆದರೆ ಇವತ್ತು ಬಿಟ್ಟು ಹೋಯಿತು, ಹಾಗೆ ಈಗ ಸೇರಿಸ್ತಾ ಇದ್ದೇನೆ. ಬೆಲ್ಲ ಕರಗಿದ ಕೂಡಲೇ ಉಪ್ಪನ್ನು ಸೇರಿಸಿಕೊಳ್ಬೋದು. ಈ ಪಾಯಸ ಪರಿಪೂರ್ಣ ಆಗಬೇಕಿದ್ರೆ ಇದಕ್ಕೆ ಒಣ ಕೊಬ್ಬರಿ ಹಾಕಲೇಬೇಕು. ಒಣ ಕೊಬ್ಬರಿಯನ್ನು ಈ ಥರ ಚಿಕ್ಕದಾಗಿ ತುಂಡು ಮಾಡಿಕೊಳ್ತಾ ಇದ್ದೇನೆ. ಇದನ್ನು ಸ್ವಲ್ಪ ತುಪ್ಪದ ಜೊತೆ ಚೆನ್ನಾಗಿ ಫ್ರೈ ಮಾಡಿಕೊಳ್ಬೇಕು. ಕೆಂಪಗಾಗುವವರೆಗೆ ಇದನ್ನು ಚೆನ್ನಾಗಿ ಫ್ರೈ ಮಾಡಿ ನೋಡಿ ಪಾಯಸಕ್ಕೆ ಸೇರಿಸಿಕೊಂಡಿದ್ದೇನೆ. ಸ್ವಲ್ಪ ಎಳ್ಳನ್ನು ಹಾಕಿ ಫ್ರೈ ಮಾಡಿಕೊಳ್ತಾ ಇದ್ದೇನೆ. ಇದು ಸಿಡಿಯುವ ತನಕ ಫ್ರೈ ಮಾಡಿಕೊಳ್ಬೇಕು. ಈಗ ಇದನ್ನು ಕೂಡ ಪಾಯಸಕ್ಕೆ ಸೇರಿಸ್ತಾ ಇದ್ದೇನೆ. ಇದ್ದರೆ ಗೋಡಂಬಿಯನ್ನು ತುಪ್ಪದಲ್ಲಿ ಫ್ರೈ ಮಾಡಿ ಸೇರಿಸಿಕೊಳ್ಬೋದು. ಅದ್ಭುತ ರುಚಿಯ ಹಲಸಿನ ಹಣ್ಣಿನ ಪಾಯಸ ರೆಡಿಯಾಗಿದೆ. ಪಾಯಸ ಎಷ್ಟು ರುಚಿಯಾಗಿದೆ ಅಂತ ನಾನು ಹೇಳಬೇಕಾಗಿಲ್ಲ ಅಂತ ಭಾವಿಸ್ತೇನೆ. ನಿಮಗೆ ನೋಡುವಾಗಲೇ ಗೊತ್ತಾಗ್ಬೋದು. ಈ ಪಾಯಸ ನಿಮಗೂ ಇಷ್ಟ ಆಯಿತು ತಾನೇ? ನೀವು ಟ್ರೈ ಮಾಡಿ ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನೋಟಿಫಿಕೇಷನಿಗಾಗಿ ಬೆಲ್ಲೈಕನ್ ಪ್ರೆಸ್ ಮಾಡಿ. Thank you.